First coming to the song, so ಅನುರಾಗದಿ. So ಆ ಸಾಂಗ್ನಲ್ಲಿ ಕೂಡ I have put a caption, "A man's dream and the dream of a man, the heart of a woman" ಅಂತ ಒಂದು ಕ್ಯಾಪ್ಷನ್ ಇದೆ. If you understand that caption and ಮತ್ತೆ ಸಾಂಗ್ ಕೇಳಿದ್ರೆ, you can find different angles to that, multiple angles to that ಸಾಂಗ್ನಲ್ಲಿ ಕೂಡ, ಬೇಸ್ಡ್ ಆನ್ ಲಿರಿಕ್ಸ್ ಎಲ್ಲ. ಸೊ ಈ ಮೂವಿ ಬಂದು, as I told, it will have different angles, okay? So why the guest Umesh ಅಣ್ಣ ಯಾಕೆ? ಉಮೇಶ್ ಅಣ್ಣ ಯಾಕೆ ಅಂದರೆ, ಈ ಮೂವಿನ ನಾವು ಒಂದು 30 ವರ್ಷ ಮುಂಚೆ ಮಾಡಿದರೆ, the first person ಅಲ್ಲಿಗೆ ಆ ಮೂವಿನಲ್ಲಿ ಇರ್ತಾ ಇದ್ದಿದ್ದು ಉಮೇಶ್ ಅಣ್ಣ ಅವರು, 100%. ಸೊ ಹಂಗಾಗಿ ನಮ್ಮ ಅಪ್ಪ ಅಮ್ಮ ಅವರು ನನಗೆ ತೋರಿಸಿರೋ ಎಲ್ಲ ಫಿಲಮ್ನಲ್ಲೂ 90% ಆಫ್ the ಮೂವೀಸಲ್ಲಿ ಉಮೇಶ್ ಅಣ್ಣ ಅವ್ರು ಇರ್ತಾ ಇದ್ರು. ಸೊ ಹಂಗಾಗಿ ನಾವು ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡಿ ಬೆಳೆದಿದ್ದೀವಿ. ಒಂದು ಗೌರವ, ಪ್ರೀತಿ ಅವ್ರ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಹಂಗಾಗಿ ನಾನು ಯಾರು ಒಬ್ಬರು ಸ್ವಲ್ಪ ಒಂದು ಲೆಜೆಂಡ್ರಿ ಆ್ಯಕ್ಟರ್ ಯಾರು ಕರ್ಸೋಣ ಅಂದಾಗ ಅವರು ಇಟೋಲ್ಡ್, ಓಕೆ ನೋಡೋಣ ಉಮೇಶ್ ಅಣ್ಣ ಅವ್ರನ್ನ, ಸರಿ ಮಾತಾಡಿ ಆಯಿತು, ಉಮೇಶ್ ಅಣ್ಣ ನಾನು ಹೇಳಿದ ತಕ್ಷಣ ಬರ್ತೀನಿ ಅಂತ ಹೇಳಿದ್ರು. ತುಂಬ thank you sir. So ಈ ಥರ ಪಾತ್ರಗಳನ್ನೆಲ್ಲ ಅವರು ನೀರು ಕುಡ್ದಂಗೆ ಮಾಡಿರೋವಂಥದ್ದು. ಸೊ ಹಾಗಾಗಿ ಉಮೇಶ್ ಅಣ್ಣ ಅವರು. ಸೊ ನೆಕ್ಸ್ಟು ಪಲ್ಲಕ್ಕಿ ರಾಧಾಕೃಷ್ಣ ಸರ್ ಅವರು. ಸೊ ನಾನು ಆ್ಯಕ್ಚುಲಿ ಅವ್ರನ್ನ ಒಂದು 2 ಮಂತ್ಸ್ ಬ್ಯಾಕ್ ಒಂದ್ಸರಿ ಎಲ್ಲೋ ಒಂದು ಕಡೆ ಭೇಟಿ ಮಾಡಿದ್ದೆ. ಸೊ ಹಂಗಾಗಿ ಒಂದ್ಸರಿ ಇದ್ರ ಬಗ್ಗೆ ಹೇಳಿದ್ದೆ. ಸೊ ಅವಾಗ ನಾನು ಅವ್ರಿಗೆ ಬನ್ನಿ ಅಂತ ಹೇಳಿದ್ದೆ ಒಂದು ಟೀಸರ್ಗೆ. ಸೊ ಅವಾಗ ಅವರು ಅದನ್ನ ನೆನ್ಪಿಟ್ಕೊಂಡು ಖಂಡಿತ ಬರ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ಮತ್ತು ಅವರು ಕೂಡ ಒಂದು ಚಾಮಯ್ಯ ಸನ್ ಆಫ್ ರಾಮಾಚಾರಿ ಅಂತ ಒಂದು ಫಿಲಮ್ ಮಾಡ್ತಾ ಇದ್ದಾರೆ. ರೀಸೆಂಟಾಗಿ ಇನ್ನು ಸ್ವಲ್ಪ ದಿವಸದಲ್ಲಿ ರಿಲೀಸ್ ಇದೆ. So I wish him good luck, and ಅವ್ರ ಮೂವೀಸ್ ಕೂಡ ನಾನು ನೋಡಿದ್ದೀನಿ. Is a very great director. ಮತ್ತು ಅವರು is like an allrounder. ಅವ್ರು ಭಾಳಷ್ಟು ಎಲ್ಲ ಇದನ್ನು ಮಾಡ್ತಾರೆ. ಅವರು is an actor, producer ಎಲ್ಲ ಮಾಡಿದ್ದಾರೆ. ಸೊ ಅಂಥವರ ಒಂದು ಎನರ್ಜಿ, ಒಂದು ಟ್ಯಾಲೆಂಟ್ ಕೂಡ ನಮಗೆ ಬರಲಿ ಅನ್ನೋದು ನನ್ನ ಒಂದು ವಿಶ್. ಹಾಗಾಗಿ so along with that, introduction of the actors ಅಂದರೆ, ಸೊ ಅಲ್ಲಿ ನೋಡಿರೋರೊಬ್ರು ಕನ್ನಡಕ ಹಾಕೊಂಡು, ಹೆಲ್ಮೆಟ್ ಹಾಕೊಂಡು ಒಂದು ಒಬ್ರು ಕ್ಯಾರೆಕ್ಟರ್ ಇರ್ತಾರೆ. ಸೊ ಅದು ಬಂದು ಪುನೀತ್ ಅಂತ. ಸೊ
ಸರ್ ಕೂತ್ಕೊಂಬಿಡಿ ಸರ್, ಕ್ಯಾಮ್ರಾ ಇದಾಗುತ್ತೆ, ಕೂತ್ಕೊಂಬಿಡಿ ಸರ್.
okay,
ಯಾವಾಗ ಎದ್ದೇಳ್ತಾ ಇದ್ರೆ ಕಟ್ಟಾಗುತ್ತೆ, ಅಷ್ಟೇ ಹೈಟ್ ಇದೆ.
okay, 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 it's okay, okay, it's okay. So Puneeth ಅಂತ ಇದು.
Mic ಹತ್ರ ಇಟ್ಕೊಂಡು ಮಾತಾಡಿ sir.
So actually this film is not about only three characters. ಇದರಲ್ಲಿ ಇನ್ನೂ ಭಾಳ ಜನ ಕ್ಯಾರೆಕ್ಟರ್ಸ್ ಇರ್ತವೆ. So we are going for big actors. So ಆ ಸಾಂಗ್ ಕೂಡ ಯಾಕೆ ಸಿಲೌಟಲ್ಲಿ ಮಾಡಿದ್ದು ಅಂತ ಹೇಳಿದರೆ, this project needs big actors. So ಹಾಗಾಗಿ we'll go with one very big heroine. So ಇವರ ಒಂದು ಮೂರು ಜನ ಬಿಟ್ಟು ಇನ್ನು ಉಳಿದವರೆಲ್ಲ they will be some good actors, some senior actors. Totally it will be 9 to 10 people. ಅದು ಬೇಸ್ ಮೇಲೆ ನಡೆಯುತ್ತೆ. ಸೊ ಇಂಗ್ಲೀಷ್ನ ಒಂದು ಸ್ನೋ ವೈಟ್ ಸ್ಟ್ರಕ್ಚರ್ನಲ್ಲಿ ನಡೆಯುತ್ತೆ ಇದು ಒಂದು ಕಾನ್ಸೆಪ್ಟ್ ಅದು. ಸೊ ಹಂಗಾಗಿ so the next person is, ಅವ್ರ ಹೆಸರು ಶ್ರೇಯಸ್ ಅಂತ, ನೀವು ನೋಡಿರ್ಬೋದು. He is also there, ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಇದರಲ್ಲಿ. ಆಮೇಲೆ ಇವ್ರ ಹೆಸರು ಬಂದು ಸೂರ್ಯ ತೇಜ ಅಂತ.
So he is also done one character. So three people. ಮತ್ತು so this is not about any ಒಂದು ಏನಂತ ಹೇಳಿದರೆ ಆರ್ಟಿಸ್ಟಿಕ್ ಪ್ರೆಸೆಂಟೇಷನ್ ನಾವು ಏನೋ ತೋರಿಸ್ಬೇಕು ಅಂತಲ್ಲ. This is completely a business commercial thing.
ಅದು ನಿಮ್ಮ ಕಥೆನೇ ಭ್ರಮೆಯಲ್ಲಿ ಇರುತ್ತಾ ಅಂತ.
So ಇದು the grand illusion ಅಂತ ಯಾಕೆ ಅಂತ ಹೇಳಿದರೆ, ಇಲ್ಯೂಷನ್ ಅನ್ನೋದು ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಸೊ ಹಾಗಾಗಿ ನೀವು ಯಾವ ಈಗ ಫಾರ್ ಎಕ್ಸಾಂಪಲ್ ಅವ್ನು ಹೆಲ್ಮೆಟ್ ಹಾಕೊಂಡಿರ್ತಾನೆ, ಆ ಪ್ರಶ್ನೆ ಬರ್ಬೋದು. ಆಮೇಲೆ ಈಗ ಕೈಲಾಸದಿಂದ ಮರಳಿ ಬಂದನು, ಸೊ ಆಗ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. So what is that? So ಈ ಪ್ರಶ್ನೆಗಳು ಭಾಳಷ್ಟಲ್ಲಿ ಬರ್ತವೆ. ಹಾಗಾಗಿ I kept the name The Grand Illusion.
ಇದು ಶೂಟ್ ಮಾಡಿರಲ್ಲ, ಅದು ರಿಯಲ್ ಆಗಿ ಯಾಕೆ ಶೂಟ್ ಮಾಡೋದು?
Okay,
ಯಾಕೆ CG ಎಲ್ಲ ಮಾಡಿರ ಅಂತ? CG ಮಾಡುವಂಥದ್ದು ಏನಿತ್ತು ಅದು?
see, reason is simple. I wanted to do this in a very big way. Okay, so ಹಾಗಾಗಿ ನಾನು ನನಗೆ ಸಿಕ್ಕಿದಂಥ, ನನಗೆ ಖುಷಿಯಾದಂಥ ಆ್ಯಕ್ಟರ್ಗಳನ್ನ ಬಿಟ್ಟು ಬೇರೆಯವರೆಲ್ಲ ದೊಡ್ಡದಾಗಿ ತೊಗೊಳ್ಬೇಕು ಅನ್ನೋ ಆಸೆ ಇತ್ತು.
ನಾನು ಆ್ಯಕ್ಟ್ರ್ ಬಗ್ಗೆ ಹೇಳ್ತಾ ಇಲ್ಲ, ಮೇಕಿಂಗು ರಿಯಲ್ ಆಗಿ ಮಾಡೋದು ತುಂಬ ಕೆಟ್ಟದಾಗಿದೆ CG ಮಾಡೋದು ಅದು.
ನೀವು CGI ಯಾಕೆ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಹಾಂ, CGI ಕೆಟ್ಟದಾಗಿದೆ ಅಂದರೆ ಇದು ಫುಲ್ಲು ಸಂಪೂರ್ಣವಾಗಿ ನಾನೇ ನನ್ನ ಕೈಯಿಂದ ಹಾಕಿ ಮಾಡಿರೋವಂಥದ್ದು. ಸೊ ಹಾಗಾಗಿ ಒಂದು ಸಣ್ಣ ಪ್ರಯತ್ನ ನಾನು ಮಾಡಿದ್ದೀನಿ. So the next will be very much better, whatever we do.
ಈಗ Producer pitch ಮಾಡೋ ಉದ್ದೇಶನ
So it's not a producer pitch. We have already done to see, producer is not a important thing for me. So investors ನಾವು ಅಪ್ರೋಚಲ್ಲಿ ಇದ್ದಾರೆ, even we can do that. That is not at all a problem. So the thing is, I want to bring it out in 8 to 10 months. ಈಗ ಫಾರ್ ಎಕ್ಸಾಂಪಲ್ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸಸ್ ಅವ್ರಿಗೆ ಆಲ್ರೆಡಿ ಫಿಲಮ್ಸ್ ಲೈನ್ ಅಪ್ ಆಗಿರುತ್ತೆ. So but that is not the criteria here. So ನಾವು already we are in touch with a set of people. So the thing is, ನಮಗೆ ಯಾರು ಒಂದು ಸ್ಟ್ರಕ್ಚರಲ್ ಆಗಿ ವೆರಿ ಫಾಸ್ಟ್ ಒಂದು 8 to 10 ಮಂತ್ಸಲ್ಲಿ ನಮ್ಗೆ ಬರೋಕ್ಕೆ ಯಾರು ಹೆಲ್ಪ್ ಆಗುತ್ತೆ. So we want to collaborate with a lot of people. So ಇದೇನೋ ಒಂದು ಆ್ಯಂಬಿಷನ್ನು ಆ ರೀತಿನಲ್ಲಿ ಬಂದಿರೋವಂಥದ್ದಲ್ಲ, ಅಥವಾ ಏನೋ ಒಂದು ತೋರಿಸ್ಬೇಕು ಜಗತ್ತಿಗೆ ಅಂತ ಬಂದಿರೋದಲ್ಲ. This will be completely purely business.
ಸರಿ? ಹೀರೋಯಿನ್ ಯಾರಾದರೂ ರೀಶೂಟ್ ಮಾಡಿದ್ದೀರಾ?
No, no, no. See, heroine ಬಂದರೆ, for example, first thing I want to say is, ಇದಿಷ್ಟು ಕೂಡ ಒಂದೇ ದಿವಸದಲ್ಲಿ ಶೂಟ್ ಮಾಡಿರುವಂಥದ್ದು. ಓಕೆ,
ನಿಮಗೆ ಯಾರು ಕಲಾವಿದರು ಬೇಕು ಅಂತ ಒಂದು ಫೈನಲ್ ಇರುತ್ತಲ್ಲ, ಇಂತಿಂಥವ್ರು ಬಂದರೆ ನಮ್ಮ ಸಿನಿಮಾಗೆ.
ಇಲ್ಲ, ಈಗ ಆರ್ಟಿಸ್ಟ್ಗಳು ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಅಂತ
ನೀವು ಹೇಳಿದ್ರಿ ನಮಗೆ ಈ ಹೀರೋಯಿನ್ ಬಂದರೆ ನಮಗೆ ಆ ಲೆವೆಲ್ ಯೋಚನೆ ಮಾಡಿ ಯಾರು ಅಂತ ಅಂದ್ಕೊಂಡಿದ್ದೀರಿ?
ಹೌದು. ಸಿ, ನಮಗೆ ನನಗೆ ಐಶ್ವರ್ಯ ಬಂದರು ಓಕೆ, ಬಟ್ ಆದರೆ ಸಿಗಲ್ಲ ನನಗೆ ಗೊತ್ತು, ಆಯಿತಾ? So what we are doing is, we'll go for some good heroine. So everything will be structured in next 2 to 3 months.
ನಿಮಗೆ ಒಂದು ಐಡಿಯಾ ಇರುತ್ತೆ. ಈಗ ಯಾರು ಅನ್ಕೊಂಡಿದ್ದೀರಾ ಅಂತ ಹೇಳಿ, ಆರ್ಟಿಸ್ಟ್ ಯಾರು ಅನ್ಕೊಂಡಿದ್ದೀರಾ?
ಇದೆ, ನನಗೆ ಐಡಿಯಾ ಇದೆ, but I don't want to say this ನಾವು. I don't want to say this ನಾವು ಇದರಲ್ಲಿ.
ಇವಾಗ ನೀವು ಏನು ರಿವೀಲ್ ಮಾಡಬೇಕು ಅಂತಿದ್ದೀರಾ ಪ್ರೆಸ್ ಮುಂದೆ?
Okay, so the first thing is I wanted okay, so ನಾನು ಒಂದು ಟೀಸರ್ ಶಾರ್ಟ್ ಮಾಡಿದ್ದೀನಿ.
Sir, mic ಹತ್ರ ಇಟ್ಕೊಳ್ಳಿ ಸರ್, camera ಕೇಳಿಸಲ್ಲ ಏನಾದ್ರು.
ಸೊ ಇದರಲ್ಲಿ ಒಂದು ಹಾಡು ಮಾಡಿದ್ದೀನಿ. I am presenting the people here. ಆಮೇಲೆ ಅದ್ರ ನಂತರ the first time I am coming out. ನಾವು ಒಂದು 2-3 ಪ್ರಾಜೆಕ್ಟ್ಸ್ ಮಾಡಿದರೂ ಕೂಡ ನಾನು ಅದನ್ನು ನಾನು ಈ ಥರ ಒಂದು ಮಾಡಬೇಕು ಅನ್ನೋ intention, because I was busy in my own things. So ನಾವು I will be continuing in this field, okay? So ಹಾಗಾಗಿ I am presenting myself, my team, my movie, my music to millions of people, okay?
ಕತೆ ರೆಡಿ ಆಗಿದೆಯಾ?
So every script is registered in 2-3 different ways, copyrighted completely. So ಹಾಗಾಗಿ ಅದರದ್ದೆಲ್ಲನೂ ಏನು ಬೇಕೋ ಎಲ್ಲ ಸ್ಟ್ರಕ್ಚರ್ಸ್ ಎಲ್ಲ ಆಗಿದ್ದಾವೆ. So only thing is we need to structure it in next 2 to 3 months so that we can bring it out in next 8 months, 8 to 10 months.
ನೀವು Basically ಏನು ಓದಿದ್ದೀರಾ, ಏನು Profession ಮಾಡ್ತಾ ಇದ್ದೀರಾ?
As a MBA. See, I was working as an analyst before. ಆಮೇಲೆ then ನಂದೇ ಒಂದು ಓನ್ ಸ್ಟಾರ್ಟಪ್ ಥರ ಇತ್ತು. In 2023 we concluded that ಇದರಲ್ಲಿ. ಸೊ ನಾವು ಆಫ್ಟರ್ವರ್ಡ್ಸ್ ನಂದೊಂದು ಹಾಬಿನಲ್ಲಿ I wanted to do this, so ಮಾಡ್ತಿದ್ದೆ. ಸೊ ನಾವು I thought, okay, I can continue on this, so I am doing this.
MBA ಓದಿದ್ದೀರಾ ನೀವು? MBA ಓದಿದ್ದೀರಾ?
ಆಮೇಲೆ ನಂತರ, as I said, the first most important priority is I want to bring it out as soon as possible. 2 ವರ್ಷ, 3 ವರ್ಷ, 5 ವರ್ಷ ಕಾಯುವಂಥ ಪರಿಸ್ಥಿತಿ ಇಲ್ಲ. So whoever helps us to bring it out very fast, so either structural ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಇರ್ಬೋದು, so we will go with them. Okay, so this is the next thing. So ಯಾರು ಏನಾರು ಕೇಳಿದ್ರೆ ಕೇಳ್ಬೋದು, ಇಲ್ಲ ನಮ್ಗೆ ಯಾರಿಗಾರು ಏನು ಕೇಳ್ತಾರೆ.
ಅದೇನೆ ನೀವು ಯಾವುದೋ ಕ್ಲಿಯರ್ ಕಟ್ಟಾಗಿ ಆನ್ಸರ್ ಮಾಡ್ತಿಲ್ಲ. 8 ತಿಂಗಳು ಅಂತೀರಾ, 40 ತಿಂಗಳು ಅಂತೀರಾ, ಏನು ನಿಮ್ಗೇನು ಯಾರು
ಅಲ್ಲ, ಯಾರ ಹೆಲ್ಪ್ ಮಾಡಬೇಕು ಅಂತೀರಿ, ಯಾವ ರೀತಿ ಹೆಲ್ಪ್ ಮಾಡ್ಬೇಕು ನಿಮ್ಗೆ ಅನ್ನೋದನ್ನಾರ ಹೇಳಿ.
ಪ್ರೊಡ್ಯೂಸರ್ ಆಗಿ ಮಾಡ್ತಾ ಇದ್ದಾರೆ.
ಯಾರಿದ್ದಾರೆ ನಿಮಗೆ, ಯಾರು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಸಿನಿಮಾ ಯಾವಾಗ ಸ್ಟಾರ್ಟು?
ನಿಮ್ಗೆ ಏನು ಅನ್ಸುತ್ತೆ ಹೇಳಿ, ಯಾರಿಂದ ಹೆಲ್ಪ್ ಆಗಬೇಕು, ಏನಾಗಬೇಕು
See, the basics. See, first thing is, ನಾನು ಹೇಳ್ದಂಗೆ we are already in connection with set of people, NRIs, everything, okay? So financial part is not the problem,
But it may
okay.
ಮತ್ತು 8 ತಿಂಗಳು ಯಾಕೆ ಲೇಟು?
first thing. ಒಂದು ನಿಮಿಷ, ಒಂದು ನಿಮಿಷ. ಎರಡನೇದು, ಫಿಲಮ್ನ ಅಥವಾ ನಾವು ಏನಾರು ಒಂದು ಪ್ರಾಜೆಕ್ಟ್ ಮಾಡಿದರೆ ಅದನ್ನ ಆಚೆ ತೊಗೊಂಡು ಬಂದು ಕಮರ್ಷಿಯಲ್ ಆಗಿ ಸ್ಟ್ರಕ್ಚರ್ ಮಾಡಿ ಅದನ್ನು ಪ್ರೆಸೆಂಟ್ ಮಾಡೋದು is a different thing, okay? So that knowledge we are still learning on that, okay? So ಎಷ್ಟು ಥಿಯೇಟರ್ಸು, ಇದನ್ನ ಕಮರ್ಷಿಯಲ್ ಸ್ಟ್ರಕ್ಚರಿಂಗ್ ಇದೆಯಲ್ಲ, so this is the one thing. Creative part ಒಂದು, ಬಿಸ್ನೆಸ್ ಪಾರ್ಟ್ ಇನ್ನೊಂದು. So both the thing has to combine here, okay? So this is the most important thing I want to do, okay? So shooting ಮಾಡೋದು is not a big problem because the script is completely ready, registered in 2-3 places, okay? So to give you clarity, finance is not the most important thing. The thing is structuring it in a business way, because ಇದೆಲ್ಲ ಕಮರ್ಷಿಯಲ್ ಕೈಂಡ್, because aesthetics ಇರುತ್ತೆ, ಒಂದು ಕಮರ್ಷಿಯಲ್ ಇರುತ್ತೆ. ಸೊ ನಮ್ಮ ಮ್ಯೂಸಿಕ್ಸ್ ಕೂಡ ಕೇಳಿದ್ರಿ, so it can easily relate to people.
So ಇದನ್ನ ಇನ್ನೂ ಸ್ವಲ್ಪ ಎನ್ಹ್ಯಾನ್ಸ್ ಮಾಡಿ ರಿಲೇಟ್ ಮಾಡಲಿಕ್ಕೆ ನಮ್ಗೆ ಎಲ್ಲಿಂದ ಒಂದು ವ್ಯವಸ್ಥೆ ಆಗುತ್ತೆ. ಸೊ because experience ಇರೋರು, ಬುದ್ಧಿವಂತರು ಭಾಳ ಜನ ಇರ್ತಾರೆ. So we just want to structure it, everything. I am telling you, I want to structure it in next 2 to 3 months. All the business, creative part, bring it on theaters, making it profit. So ನಾವು ಬರೀ ಫಿಲಮ್ ಮಾಡಕ್ ಬಂದಿಲ್ಲ, we want to make the movie and we have to win it.
Sir, ಕತೆ ಹೆಂಗ್ ಹೋಗುತ್ತೆ ಸರ್ ಈ ಸಿನಿಮಾದು?
It's a structure of some Snow White, like one lady, ಒಂದು ಒಂಬತ್ತು ಜನ. So if you know that Disney Snow White, ನಾವು ಒಂದು ಪಾರ್ಟ್ ರಿಲೀಸ್ ಮಾಡಿದ್ವಿ, got flop. So the thing is, ಒಂದು ಹೆಣ್ಣಿನ ಮಧ್ಯೆ ನಡೆಯುವಂಥ ಒಂದು.
ಮತ್ತೆ ಟೀಸರ್ ಅಲ್ಲಿ ರಷ್ಯಾ ಯುದ್ಧ ಹಾಕಿದ್ದೀರಾ, India versus Pakistan.
So that is what I told you, multiple angles to, that is what multiple prospects, infinite angles.
Infinite angles ಅಂತ ಹೇಳಿ.
ನೀವು ಹೆಂಗೆ ಬೇಕಾದರೂ ಅದನ್ನ ನೀವು ತಿಳ್ಕೊಳ್ಬೋದು. So there is no one angle to this. So ಈಗ ಫಾರ್ ಎಕ್ಸಾಂಪಲ್, ಕಾಣದಂತೆ ಮರಳಿ ಬಂದನು ಅಂದರು, ಮಾಯವಾದನ ಸಾಂಗ್ನಲ್ಲಿ ನಾವು ಮರಳಿ ಬಂದನು ಹಾಕಿದ್ದೀವಿ. So that is also one angle. Is it related to God or is it related to fun? You can think it in a different way. So ಅದನ್ನು ನೀವು ನೋಡಿ, ನಿಮ್ಗೆ ಹೇಗೆ ಬೇಕೋ ನೀವು ತಿಳ್ಕೊಳ್ಳಿ. ಸೊ ನನ್ನ the thing is, my only thing is the best presentation I want to give. Okay,
ಹೇಳಿದ್ರಲ್ಲ, ಒಂದು ಹೆಣ್ಣಿನ ಸುತ್ತ ಏನೋ ಹೇಳ್ತಾ ಇದ್ರಿ.
yes. So it's a one family girl. So ಅವಳು ಒಂದಷ್ಟು ಜನ ಅವರ ಇಲ್ಲಿ ನೀವು ನಾಲ್ಕು ಜನ ಏನು ನೋಡಿದ್ರಿ, that's what I told, dynamics. ಇನ್ನೂ ಒಂಬತ್ತು ಜನ ಇರ್ತಾರೆ, all will be different. So ಅವರ ಒಂದು ಏನಂತ ಹೇಳ್ತಾರೆ, ಒಂದು ಅಚಾನಕ್ ಆದ ಭೇಟಿಯಿಂದ ನಡೆಯುವಂಥ ಒಂದು story, but it will be very very commercially ಒಂದು ರೀತಿನಲ್ಲಿ ನಾವು ಇಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಇನ್ನು ಯಾರ್ಯಾರು ಸರ್?
So that is what will go for auditions and will get good people.
ಈ ಒಂದು ಹೆಣ್ಣಿನ ಸುತ್ತ 9 ಜನ ಕ್ಯಾರೆಕ್ಟರ್ಗಳು ಓಡಾಡುತ್ತೆ.
ಹಾಂ, ಕನ್ಸಿಡರ್ ಲೈಟ್ಲಿ ಲೈಕ್ ಗುರು ಶಿಷ್ಯರು kind of somewhat very near, but it has 100 times more dynamics, more relatability than this. It is 2025 version. Okay.
Umesh ಅಣ್ಣ ಇದ್ದಿದ್ರೆ ಯಾವ ಥರ ಕ್ಯಾರೆಕ್ಟರ್ ಮಾಡ್ತಿದ್ರು?
See, one of the character Umesh ಅಣ್ಣ ಅವ್ರು ನಾವು ಗುರು ಶಿಷ್ಯರು ನೋಡಿದ್ವಿ, ಅವ್ರದ್ದು ಒಂದು ನೂರಾರು ಫಿಲಮ್ಗಳು ನೋಡಿರ್ತೀವಿ. ಸೊ ಲೈಕ್ ಯಾವ ಕ್ಯಾರೆಕ್ಟರ್ ಬೇಕಾದ್ರೆ ಸೂಟ್ ಆಗ್ತಾರೆ ಅವರು. When he was in his 30s or 40s, hero ಅವ್ರು ಇಂಟ್ರೊಡ್ಯೂಸ್ ಆಗಿದೆ ಹೀರೋ ಆಗಿ ಗೊತ್ತಿರ್ಬೇಕಲ್ಲ.
ಗೊತ್ತು ಗೊತ್ತು.
ಸೊ ಹಂಗಾಗಿ ಇದರಲ್ಲಿ ಅವ್ರು ಇಂಟ್ರೊಡ್ಯೂಸ್ ಆಗಿದೆ ಹೀರೋ ನಾನು ನೋಡಿದ್ದೀನಿ.
ಚೈಲ್ಡ್ ಆರ್ಟಿಸ್ಟ್ ಅವರು.
ಅದು ಅವ್ರು ರಾಕೆಟ್ ಎಲ್ಲ ಹಾರಿಸ್ತಾ ಇದ್ರು ಅದು ಫಿಲಮ್. ಅದು
ಈಗ ಅವರು ಒನ್ ಆಫ್ the characters ಆಗಿ ಇರ್ತಾರ ಸಿನಿಮಾನಲ್ಲಿ.
Will try. ನಾವು ಒಂದು ಅವಕಾಶ ಸಿಕ್ಕಿದ್ರೆ ಖಂಡಿತ ಮಾಡ್ತೀನಿ.
ಏ ರೆಡಿ ಪಾಪ
ಅಲ್ಲ, ನೀವು ಹೇಳಿದ್ರಲ್ಲ.
ಅಲ್ಲ, ಏನಾದರೂ ಟ್ರೈ ಮಾಡೋಕ್ಕಾದ್ರೆ, ಇಲ್ಲ ಎಲ್ಲೋ ಒಂದು ಬಂದು ಹೋಗೋದು ಅಥವಾ ಏನೋ ಒಂದು.
ಸರ್.
I wanted people like this to be in this cinema.
ಈಗಲೂ ಅಷ್ಟೇ ಬಂದು ಹೋಗ್ತಾನೆ ಇರ್ತೀನಿ ನಾನು.
ಸೊ ಹಾಗಾಗಿ ಸೊ ಅವ್ರ ಬ್ಲೆಸ್ಸಿಂಗ್ಸ್, is contacts ಎಲ್ಲ ಆಮೇಲೆ ನೋಡೋಣ. ಸೊ ನಮಗೆ ಅವ್ರ ಬ್ಲೆಸ್ಸಿಂಗ್ಸ್ ಬೇಕು.
ಅಲ್ಲ ಮಧುವರೇ, ಈಗ ಅವ್ರ ಬಗ್ಗೆ ಅಷ್ಟು ಉದ್ದ ಹೇಳ್ತೀರಾ, ಅವ್ರು ಬಂದು ಹೋಗುವಂಥ ಪಾತ್ರ ಯಾಕೆ ಮಾಡಬೇಕು ನಿಮ್ಮ ಸಿನಿಮಾದಲ್ಲಿ? ಅಷ್ಟು ದೊಡ್ಡ ಸೀನಿಯರು, ಲೆಜೆಂಡ್ರಿ ಆ್ಯಕ್ಟರ್ ಅಂತೀರಾ, ಬಂದು ಹೋಗುವಂಥ ಪಾತ್ರ ಯಾಕೆ ಮಾಡಬೇಕು?
ಹಾಂ, ಸಿ, ನಾವು ಅವ್ರ ಕೈಲಿ ಓಡ್ಸೋಕ್ಕಾಗಲ್ಲ, ಓಡ್ಸೋಕ್ಕಾಗಲ್ಲ
ಹಾಂ, ಓಡ್ಸೋಕೆ ಯಾಕೆ ಹೋಗ್ತೀರಾ ನೀವು?
ಅಲ್ಲ, ಅಥವಾ ಇನ್ನು ರೊಮ್ಯಾನ್ಸ್ ಮಾಡ್ಸೋಕ್ಕಾಗಲ್ಲ, ಅಥವಾ ಇನ್ನೊಂದು ಮಾಡ್ಸೋಕ್ಕಾಗಲ್ಲ.
ಯಾಕೆ ಹಾಕ್ತೀರಿ?
ಸೊ ಹಾಗಾಗಿ ಅವ್ರಿಗೆ ಏನು ಕೊಡ್ಬೋದೋ ಆ ಪಾತ್ರನ ಕೊಡ್ತೀವಿ ಅಷ್ಟೇ, ಬೇಜಾರು ಮಾಡ್ಕೊಂಡು.
ಎರಡನೇ ತಪ್ಪು ಹೇಳಿದ್ರು, ರೊಮ್ಯಾನ್ಸ್ ಮಾಡೋಕ್ಕಾಗಲ್ಲ. ಆಗುತ್ತೆ. ಅದು ಏನ್ ಗೊತ್ತಾ, ನೀವು 30 ವರ್ಷದ ಹಿಂದೆ ಅಂದ್ರಲ್ಲ, ಫ್ಲಾಶ್ ಬ್ಯಾಕ್ ಆಗಿ ಮಾಡಿಸ್ಬೋದು.
ಅಣ್ಣ, ಈಗ ಕೊಟ್ಟರು ಮಾಡ್ತೀರಾ?
ಹಳೆಯ ಕಲಾವಿದ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಪ್ರೀತಿಯಿಂದ ಇವತ್ತು ಬೆಳಗ್ಗೆ ಇದ್ದಕ್ಕಿದ್ದ ಹಾಗೆ ಫೋನ್ ಮಾಡಿದ್ರು. ನನಗೂ ಏನು ಕೆಲಸ ಇರಲಿಲ್ಲ ಇವತ್ತು, ಮನೇಲಿ ಕೂತಿದ್ದೆ. ಸರಿ ಬಂದೆ. ಬಂದು ಏನು ಯಾಕೆಂದರೆ ಒಂದು ಯಾರೋ ಹೊಸಬರಿಗೆ ಏನಾರು ಒಂದು ಇದು ಸ್ವಲ್ಪ ನಮ್ಮಿಂದ ಏನಾರು ಅಂದರೆ ನಮ್ಮಿಂದ ಏನೂ ಆಗಲ್ಲ, ನಾವು ಬರೋದ್ರಿಂದ ಏನಾರು ಒಂದು ಚೂರು ಅನುಕೂಲ ಆದರೆ ಆಗ್ಬಹುದು ಅಂತ ಅಂದ್ಬಿಟ್ಟು, ಅನುಕೂಲ ಏನಂತ ದೊಡ್ಡ ಕಲಾವಿದ ಏನಲ್ಲ ನಾನಲ್ಲ, ಅದೇ ಬಂದರೆ ಅವ್ರಿಗೊಂದು ಹಿರಿಯ ಕಲಾವಿದ ಬಂದಿದ್ದರಿಂದ ಅವ್ರೊಂದು ತೃಪ್ತಿ ಆಗ್ಬೋದು ಅಂತ ನಾನು ಬಂದೆ. ನಾನು ಅವರ ಒಂದು ವಿಚಾರಗಳೆಲ್ಲ ಕೇಳಿದ್ರ, ಅವರ ಪ್ರಾಯೋಜಿತವಾದ ಒಂದು ಕಾರ್ಯಕ್ರಮ, ಒಂದು ಇದನ್ನು ಟೀಸರ್ ನೋಡಿದಿರ ನೀವು. ಅದು ಮುಂದೆ ಏನು ಮಾಡ್ತಾರೆ ಅನ್ನೋದು ನಮಗೆ ಅವ್ರು ಮಾಡಿದ್ಮೇಲೆ ಗೊತ್ತಾಗತ್ತೆ ನಮಗೆ. ಯಾಕೆಂದರೆ ಕೆಲವೆಲ್ಲ ಬರೀ ಇಂಗ್ಲೀಷ್ನಲ್ಲಿ ಹೇಳಿದ್ರು, ನನಗಂತೂ ಇಂಗ್ಲೀಷ್ ಗೊತ್ತಾಗಲ್ಲ ನಮಗೆ, ಕನ್ನಡದಲ್ಲಿ ಹೇಳಿದ್ದೆಲ್ಲ ಗೊತ್ತಾಯ್ತು. ಅಂತೂ ಏನೋ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದಾರೆ, ಹೊಸ ಪ್ರಯತ್ನ. ಆ ಪಿಕ್ಚರ್ನಲ್ಲಿ ನಾವು ಇರಬಹುದು, ಇಲ್ಲದೇ ಇರಬಹುದು, ಆದರೆ ಅವರ ಹೊಸ ಪ್ರಯತ್ನಕ್ಕೆ ಒಳ್ಳೇದಾಗಬೇಕಷ್ಟೇ, ಒಳ್ಳೇದಾಗಬೇಕಷ್ಟೇ. ಮತ್ತು ನೀವು ನೋಡಿ ಕಾರ್ತಿಕ್ ಅವರೇ, ಈಗಿನ ಕಾಲಕ್ಕೆ ತಕ್ಕಂತೆ, ಈಗಿನ ಒಂದು ಕಾಲಕ್ಕೆ ತಕ್ಕಂತೆ ಅಂದ್ಮೇಲೆ ಚಿತ್ರರಂಗದ ಒಂದು ಯಾವ ವಾತಾವರಣ ಇದೆ ಅದಕ್ಕೆ ತಕ್ಕಂತೆ ನೋಡಿ ಪಿಕ್ಚರ್ ಮಾಡಿ, ನಿಮಗೆ ಖಂಡಿತ ಒಳ್ಳೇದಾಗತ್ತೆ, ನಿಮ್ಮ ಪ್ರಯತ್ನ ಒಳ್ಳೇದಾಗ. ಯಾಕೆಂದರೆ ಸಾಮಾನ್ಯವಾಗಿ ಅವರೇನೋ ಅನುಕೂಲವಾಗಿದ್ದಾರೆ ಅಂತಂದ್ರು, ಅನುಕೂಲವಾಗಿದ್ದವರು ಸಾಮಾನ್ಯವಾಗಿ ಇದು ಯಾಕೆ ಬೇಕು ಪಿಕ್ಚರ್, ನಮಗೆ ದುಡ್ಡು ಖರ್ಚಾಗತ್ತೆ ಅಂತ ಇರ್ಬೋದು. ಆದರೆ ಆದರೂ ಒಂದು ಕಲೆಯ ಮೇಲೆ, ಸಂಗೀತದ ಮೇಲೆ ಅಭಿಮಾನ ಇಟ್ಟು ಅವರು ಈ ಚಿತ್ರನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬೆನ್ನು ತಟ್ಟೋಣ. ಮತ್ತು ನಾನು ಹೆಚ್ಚಿಗೆ ಮಾತಾಡಲ್ಲ, ಎಲ್ಲ ನಮ್ಮ ಹೊಸ ಪ್ರತಿಭೆಗಳೆಲ್ಲ ಇಲ್ಲಿದೆ. ಇವರಂತೂ ಬಿಡಿ, ಪಲ್ಲಕ್ಕಿಯವರು ಭಾಳ ದಿವಸದಿಂದ ನಾನು ಅವ್ರನ್ನ ಹೊತ್ಕೊಂಡಿದ್ದೀನಿ, ನಾನು ಭಾಳ ಒಳ್ಳೆಯ ಸ್ನೇಹಿತರು. ಮತ್ತು ಪತ್ರಕರ್ತರು ನೀವೆಲ್ಲ ಗೊತ್ತು, ನೀವೆಲ್ಲ ನಮಗೆ ಬಹಳ ವರ್ಷಗಳಿಂದ ನಮ್ಮ ಬಗ್ಗೆ ಒಂದು ಬರೀ ಒಂದು ನಾನು ಕಲಾವಿದ, ನೀವು ಪತ್ರಕರ್ತ ಅಂತಲ್ಲ, ಆತ್ಮೀಯವಾಗಿ ನೀವೆಲ್ಲ ನಮ್ಮನ್ನು ನಡೆಸ್ಕೊಂಡಿದ್ದೀರ. ಒಂದು ಏನು ಹೊಸಬರು ಮಾಡ್ತಾ ಇದ್ದಾರೆ ನಮ್ಮ ಕಾರ್ತಿಕ್ ಅವರು, ಅವರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡಿ, ನಿಮ್ಮ ಸಲಹೆಗಳನ್ನು ಕೊಡಿ. ಯಾಕೆಂತಂದರೆ ಏಕೆಂದ್ರೆ ನಮ್ದಂದ್ರೆ ಬರೀ ಬಣ್ಣ ಹಚ್ಬಿಟ್ಟು ಪಾತ್ರ ಹೇಗೆ ಮಾಡಬೇಕು ಅಂತ ಬೇಕಾದಷ್ಟು ಥರ ಮಾಡ್ತೀವಿ. ಆದರೆ ಈ ಹೇಗೆ ಚಿತ್ರಗಳು ಬಂದ ಕಥೆ ಬಗ್ಗೆ ಆದಾಗಲಿ ನಿಮ್ಮದೇನಾದರೂ ಸಲಹೆನ, ಅಂದರೆ ಆ ಚಿತ್ರ ಯಶಸ್ವಿ ಆಗೋದಕ್ಕೆ ಏನೇನು ಕಾರಣ ಬೇಕು ಅದನ್ನು ನಿಮ್ಮ ಹಿರಿಯರಲ್ಲಿ ನೀವೆಲ್ಲ ಕೂತಿದ್ರಿ, ಅವರಿಗೆ ಸಹ ಸ್ವಲ್ಪ ಸಲಹೆ ಕೊಡಬಹುದು ಅಥವಾ ಈ ಥರ ಆಗಬಹುದು ಅಂತ ಕೇಳ್ಬೋದು. ಯಾಕೆಂದರೆ ನಿಮ್ಗೆ ಅಧಿಕಾರ ಇದೆ, ನಿಮಗೆ ಅಧಿಕಾರ ಇದೆ. ಆದ್ದರಿಂದ ನಮ್ಮ ಕಾರ್ತಿಕ್ ಅವರೇ, ಖಂಡಿತ ನಿಮ್ಮ ಒಂದು ಹೊಸ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ, ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಜೈ ಕರ್ನಾಟಕ. ಮತ್ತೆ.
ಊಟದ ಟೈಮ್ ಇತ್ತು, ಸೊ ಬಾಡ್ ಊಟನ ಸಿಹಿ ಊಟನ ಕನ್ಫ್ಯೂಷನ್ ಆಗ್ಬಿಡ್ತು ನನಗೆ. ಆಮೇಲೆ ಉಮೇಶ್ ಅಣ್ಣ ಬಂದರು, ಭಾಳ ಸಂತೋಷ ಆಯಿತು. ಸೊ ಈಗಲೂ ಕೂಡ ನಮಗೆ ಅವರು ಭಾಳ ಮಾದರಿ ಕನ್ನಡ ಚಿತ್ರರಂಗದಲ್ಲಿ. ಆದರೆ ಕನ್ನಡ ಚಿತ್ರರಂಗ ಇನ್ನೂ ಕೂಡ ಅಷ್ಟು ಪವರ್ಫುಲ್ ಪ್ಯಾಕ್ ಕ್ಯಾರೆಕ್ಟರ್ಸ್ಗಳನ್ನ ಉಮೇಶ್ ಅಣ್ಣ ಕ್ರಿಯೇಟ್ ಮಾಡಿಲ್ಲ. ಅದೊಂದು ನಮಗೆ ಏನು ಚಾಲೆಂಜಸ್ ಇದೆ ಡೈರೆಕ್ಟರ್ಗಳಿಗೆ. ಅದನ್ನು one fine day definite I will do this, Umesh ಅಣ್ಣಗೋಸ್ಕರ ಮಾಡೇ ಮಾಡ್ತೀನಿ. ಆಮೇಲೆ ಎರಡನೇದು, ರಾಘವನ್ ಕಾರ್ತಿಕ್ ಅವರು ಗ್ರ್ಯಾಂಡ್ ಇಲ್ಯೂಷನಲ್ಲಿದ್ದಾರೆ. ಅದು ಒಪ್ಕೋಬೇಕು. ಅದು ನಾವು ಸಿನಿಮಾ ನೋಡಿದಾಗ the visual thoughts ಅದನ್ನು ಏನೋ ಇಟ್ಕೊಂಡು ಕನೆಕ್ಟ್ ಮಾಡಿ ಇಸ್ರೈಲ್, ಇಂಡಿಯಾ ಈ ಥರದ ಎಲ್ಲ ಇದನ್ನು ಅಲ್ಲಿ ಟಚ್ ಮಾಡ್ತಾ ಹೋಗ್ತಾರೆ ಎಡ್ಜಸ್ಸಲ್ಲಿ. ಅದು ಸೆಂಟ್ರಲ್ಲಿ ಇದ್ದಿದ್ರೆ ಇನ್ನೂ ಡೆಪ್ತ್ ಸಿಕ್ಕಿರೋದೇನೋ ಅಂತ ಅನ್ನಿಸ್ತು. ಆಮೇಲೆ ಸ್ವತಃ ಅವರೇ ಮ್ಯೂಸಿಕ್ ಡೈರೆಕ್ಟ್ ಆಗಿರೋದ್ರಿಂದ, ಆಮೇಲೆ ಅವರು ರಾಗನ ಅಥವಾ ರಾಘನ ನನಗೆ ಗೊತ್ತಾಗಲಿಲ್ಲ ಆ್ಯಕ್ಚುಲಿ. ಅದು ರಾಘವನ್ ಕಾರ್ತಿಕ್, ಅದು ರಾಗ ಆಗೋಗ್ಬಿಟ್ಟಿದೆ, ಟ್ಯೂನ್ ಆಗೋಗ್ಬಿಟ್ಟಿದೆ ಕನ್ನಡದಲ್ಲಿ.
ರಾಘವನ್ ಅಂತ. ಇಲ್ಲ, ಅದು
ಅದನ್ನು ಸ್ವಲ್ಪ ಸರಿಪಡಿಸ್ಕೋಬೇಕು ಅಂತ ಕನ್ನಡದ ಪರವಾಗಿ ಕೇಳ್ಕೊತಾ ಇದ್ದೇನೆ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಅದು ಆ್ಯಕ್ಚುಲಿ ಅದು ಆ ಗಾ ಅನ್ನೋದು ಸ್ವಲ್ಪ ದೊಡ್ಡದು, ನಾನು ಸಿಂಪಲ್ ಆಗಿರಲಿ ಅಂತ ಚಿಕ್ಕ ವಯಸ್ಸಿಂದ ನಾನು ಗಾನೇ ಚಿಕ್ಕದಾಗಿ ಬರೀತಾ ಇದ್ದೇನೆ.
Right, okay. ಆದರೆ ಕನ್ನಡಕ್ಕೆ ಅದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಕನ್ನಡದ ಯಾವುದೇ ಅಕ್ಷರಗಳಿಗೂ ತೊಂದರೆ ಆದರೆ ನಾವು ಸ್ವಲ್ಪ ಹುಡುಕ್ತೀವಿ, ನಾವು ಹೋಗಿ ಅದನ್ನ ಹೇಳ್ತೀವಿ, ದಯವಿಟ್ಟು ತಿದ್ಕೊಂಬಿಡಿ ಅಂತೇಳಿ. ಈ ಪ್ರಯತ್ನಗಳು ಮೊದಲಿಂದಲೂ ಮಾಡ್ಕೊಂಬಂದ್ವಿ ಬೆಂಗಳೂರಲ್ಲಿ. ಆಮೇಲೆ ಸುಧಾ ಆ್ಯಸ್ ಯೂಶುವಲ್ ಒಳ್ಳೆ ನಟ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸೊ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗಬೇಕು. ಅದು ಚಾಮಯ್ಯ ರಾಮಾಚಾರಿಯಲ್ಲಿ ಒಂದು ಲೈನ್ ಸಿಕ್ಕಿದೆ ಅವ್ರಿಗೆ. ಸೊ ನೆಕ್ಸ್ಟು ಇನ್ನೊಂದು ಸಿನಿಮಾದಲ್ಲಿ ಸೊ ಅದನ್ನು ಕಂಪ್ಲೀಟ್ ಫುಲ್ಫಿಲ್ ಮಾಡಿ ಸುಧಾನ್ಗೆ ತೊಗೊಂಡೋಗ್ತಾ ಇದ್ದೀನಿ. ಆಮೇಲೆ ಎರಡು ಕ್ಯಾರೆಕ್ಟರ್ಗಳು ನಮಗೆ ಅಲ್ಲಿ ಕಂಡು ಅಲ್ಲಿ ಸ್ಕ್ರೀನ್ ಮೇಲೆ ಒಂದು ಬ್ಲೂ ಮ್ಯಾಟಲ್ಲೇ ಶೂಟ್ ಮಾಡಿರೋದ್ರಿಂದ ಅವರೊಂಥರ ರಂಗಾಯಣರಿಗೆ ಥರ ಕಂಡ್ರು ಅವರ ಕಡೆಯವರು. ಮೊಟ್ಟೆ ಮರ ಇದರಲ್ಲಿ ಅದು ಹೊಟ್ಟೆ ಹಂಗೆ ಇತ್ತು, ಅದು ಮೊಟ್ಟೆನ ಹಂಗಿತ್ತು ಗೊತ್ತಾಗ್ಲಿಲ್ಲ ನನಗೆ. ಅವ್ರು ಇವರೊಂದು ಇದ್ರಲ್ಲಿ ಕಂಡ್ರು. ಹುಡುಗಿ ಅಂತೂ ಬೆಳದಿಂಗಳ ಬಾಲೆ, ಎಲ್ಲೋಯ್ತೋ ಗೊತ್ತೇ ಇಲ್ಲ ಹುಡುಗಿ ನನಗೆ. ಸೊ ಹಂಗಾಗಿ ಇಡೀ ಒಟ್ಟಾರೆ ಏನೋ ಒಂದು ಗ್ರ್ಯಾಂಡ್ ಇಲ್ಯೂಷನ್ಲಿ ಡೈರೆಕ್ಟರ್ ಇದ್ದಾರೆ ಅಂತ ನನಗೆ ಅನ್ನಿಸ್ತು. ಯಾಕೆ ಮೇಲೆ ಇರೋ ಮೂರು ದೇಶಗಳದ್ದೇನಿತ್ತು, 3 + 3 6 ದೇಶಗಳದ್ದೇನಿದೆಯಲ್ಲ, ಅದರ ಇಲ್ಯೂಷನ್ ಮೇಲೆ ಏನೋ ಟ್ರಾವೆಲ್ ಮಾಡ್ತಿದ್ದಾರೆ ಅನ್ನೋದು ಮಾತ್ರ ನನ್ನ ಗಮನಕ್ಕೆ ಬಂತು. ಅದಾದ ನಂತರ ಎಲ್ಲ ಸಿಲೋಟಲ್ಲಿ ಹುಡುಗ ಹುಡುಗಿ ಬಂದೋಗಿತ್ತು. ಅದು ನಾವೇನಾದರೂ ಇಮೇಜ್ ಮಾಡ್ಕೋಬೋದು, ಅದು ಏನು ಮಾಡ್ತಾ ಇದಾರೆ ಅಂತ ನಾವು ಇಮೇಜ್ ಮಾಡ್ಕೋಬೋದು ಅಂತ ಡೈರೆಕ್ಟರ್ ಬಿಟ್ಬಿಟ್ಟಿದ್ದಾರೆ ಕಾಣುತ್ತೆ ನಮಗೆ. ಹಂಗಾಗಿ ನಾವು ಇಮೇಜ್ ಮಾಡ್ಕೊಳ್ಳೋದು ಏನೇನೋ ಮಾಡ್ತಿದ್ದಾರೆ ಅವರಲ್ಲಿ ಅಂತ ಅನ್ಕೋಬೋದು ಅಂತ ಅವ್ರದ್ದು. ಸೊ ಒಟ್ಟಾರೆ ಮ್ಯೂಸಿಕ್ಕು, ಆಮೇಲೆ ಪ್ರೊಡ್ಯೂಸ್ ಆ್ಯಂಡ್ ಡೈರೆಕ್ಷನ್ ಎಲ್ಲವನ್ನು ಒಟ್ಟಾರೆ ಬಿಗಿ ಹಿಡಿದು ಹೊರಟಿದ್ದೀರಿ. ನಿಮ್ಮ ಗ್ರ್ಯಾಂಡ್ ಇಲ್ಯೂಷನ್ ಏನಿದೆ ಅದು ಸ್ಕ್ರೀನ್ ಮೇಲೆ ಬರುವಾಗ ಅದು ಇಲ್ಯೂಷನ್ ಆಗೋದು ಬೇಡ. ಯಾಕೆಂದರೆ ಭ್ರಮೆಯಲ್ಲಿ ಬದುಕೋ ವಾತಾವರಣ ಇದೆಯಲ್ಲ, ಅದು ಯಾರಿಗೂ ಬೇಡ. ಯಾಕೆಂದರೆ ಮನುಷ್ಯ ಭ್ರಮೆಯಲ್ಲೇ ಬದುಕಿ ಬಹಳಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸ್ತದೆ ಇವತ್ತೆಲ್ಲರೂ ಕೂಡ, ನಾವೆಲ್ಲರೂ ಸಿನಿಮಾ ರಂಗದವರು. ಆ ಭ್ರಮೆ ಅನ್ನೋದು ಬೆಳ್ಳಿ ಪರದೆಗೆ ಬಂದಾಗ ಅದರ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥದ್ದು ಕಂಟೆಂಟನ್ನು ನಾವು ತೋರಿಸಿದಾಗ ಭ್ರಮೆಯಿಂದ ಆಚೆಗೆ ಬರುವಂಥ ಬದುಕೇನಿದೆಯಲ್ಲ, ಆ ಬದುಕನ್ನು ನಾವು ವೀಕ್ಷಕರಾಗಿ ನಾವು ನೋಡ್ತೀವಿ, ನಿರ್ದೇಶಕರಾಗಿ ನಾವಿನ್ನೂ ಕೂಡ ಕಲಿತೀವಿ ಅನ್ನೋ ಮಾತುಗಳನ್ನು ಹೇಳಿ ಸೂರ್ಯ ತೇಜ ಸುಧಾಕರ ಅವರಿಗೆ ಆಲ್ the best ಹೇಳ್ತಾ, ಮತ್ತು ಇನ್ನಿಬ್ಬರು ಕಲಾವಿದರು ಕೂಡ ಶುಭವನ್ನು ಹೇಳ್ತಾ, ನಿರ್ದೇಶಕರು, ಸಂಗೀತ ನಿರ್ದೇಶಕರು ಮತ್ತು ಈ ಚಿತ್ರದ ಸಾರಥಿಯವರು ರಾಘವನ್ ಕಾರ್ತಿಕ್ ಅವರಿಗೆ ಶುಭವಾಗಲಿ, ಆಲ್ the best. ಮಾಧ್ಯಮದ ಎಲ್ಲ ಸಹೋದರಿಗೆ ನಾನು ನಮನಗಳನ್ನು ಹೇಳ್ತಾ, ಉಮೇಶ್ ಅಣ್ಣಗೊಂದು ಪವರ್ಫುಲ್ ಕತೆ ಮಾಡ್ತೀನಿ, ಅದರಿಗೆ ರೊಮ್ಯಾನ್ಸೇ ಜಾಸ್ತಿ ಇರಬೇಕು ಅಂತ ನನ್ನ ಅಭಿಪ್ರಾಯ. ಧನ್ಯವಾದಗಳು.
ಹೇಳಿದ್ರಲ್ಲ ಮಾಡ್ತೀನಿ ಅಂತ ಈಗ.
ಅವ್ರು ಭಾಳ ದಿವಸ ಅಲ್ಲ, ಭಾಳ ದಿವಸ ಆಗಿದೆ ರೊಮ್ಯಾನ್ಸ್ ಮಾಡಿ.
Thank you.
ಸದಾ ಸಿದ್ಧ.
ಸದಾ ಸಿದ್ಧ, ರೊಮ್ಯಾನ್ಸಿಗೆ ಬದ್ಧ. Ready, thank you.
ಭಾಳ ವರ್ಷಗಳ ನಂತರ ನಾನು ಮತ್ತೆ ಈ ಸಿನಿಮಾದಲ್ಲಿ ಪಾತ್ರ ಮಾಡ್ತಾ ಇದ್ದೀನಿ. ಇದರಿಂದ ಚಿತ್ರಲಹರಿ, ಗಣಪತಿ ಬಪ್ಪ ಈಗ ಆಲ್ಮೋಸ್ಟ್ ನಾರ್ತ್ ಕರ್ನಾಟಕದಲ್ಲಿ ಒಳ್ಳೆ ಶೋ ಆಗ್ತಾ ಇದೆ. ಸ್ಪೆಷಲ್ ಶೋ ಮಾಡ್ತಿದ್ದಾರೆ ಡೈರೆಕ್ಟರ್ ಮತ್ತು ಇವರು. ಅದಾದ ನಂತರ ಈಗ ಚಮ್ಮಯ್ಯ ಸನ್ ಆಫ್ ರಾಮಾಚಾರಿ ಗುರುಗಳ್ದು ಮಾಡಿದ್ದೀನಿ. ಅವ್ರ ಜೊತೆಗೆ ಮತ್ತೊಂದು ಸಿನಿಮಾ ಗುರುಗಳು ಹೇಳಿದ್ದಾರೆ, ಒಂದು ಪ್ರಮುಖವಾದ ಪಾತ್ರ ಅಂತ ಮಾಡ್ತಾ ಇದ್ದೀನಿ. ಸೊ ಈ ಸಿನಿಮಾ ವಿಚಾರವಾಗಿ ಬರೋದಾದರೆ, ರಾಘವನ್ ಸರ್ ನನಗೆ ಮೊದಲು ನಾನು ಇವರು ಆಡಿಷನ್ಗೆ ಅಂತ ಕರೆದಿದ್ರು. ಆಗ ಫೋಟೋಸ್ ಕಳಿಸಿದ್ದೆ. ಅವರು ನಿಮ್ಮನ್ನು ಬನ್ನಿ, ನಾನು ನೇರವಾಗಿ ಭೇಟಿ ಆಗಬೇಕು ಅಂತ ಹೇಳಿದ್ರು. ಹೋದಾಗ ಅವರು ಒಂದಷ್ಟು ಇವ್ರ ಹತ್ರ ಸ್ಟಾಕ್ ಫುಟೇಜಸ್ ಇತ್ತು, ಆಮೇಲೆ ಒಂದಷ್ಟು ಮ್ಯೂಸಿಕ್ ಫುಟೇಜಸ್ ಇತ್ತು. ಆ ಇದಕ್ಕೆ ತಕ್ಕನಂಗೆ ನನ್ನ ಹಾವಭಾವ ಇರಬೇಕು ಅಂತೇಳಿ ನನ್ನನ್ನು ಕರೆದ್ರು. ಸೊ ನಾನು ನನ್ನ ಪ್ರಕಾರ ಅವರ ಎಲ್ಲ ಆ್ಯಂಗಲಲ್ಲೂ ನಾನು ಏನು ಆಲ್ಮೋಸ್ಟ್ ಫಿಲ್ಫಿಲ್ ಮಾಡಿದ್ದೀನಿ. ಅವರ ಎಲ್ಲ ಮ್ಯೂಸಿಕ್ ಇದಕ್ಕೇನೆ ಬರೀ ಮೈಮ್ ಅಷ್ಟೇ, ಯಾವುದು ಡೈಲಾಗ್ ಇಲ್ಲ, ಏನೂ ಇಲ್ಲ. ಅವರೊಂದು ಕಳ್ಳ ಬರೋವಂಥ ಸೀಕ್ವೆನ್ಸ್ ಪ್ಲೇ ಮಾಡ್ತಾರೆ, ಮತ್ತೊಂದೆಲ್ಲ ಒಂದು ಸ್ವಲ್ಪ ಹಾರ್ಶ್ ಆಗಿರೋ ಪ್ಲೇ ಮಾಡ್ತಾರೆ. ಅದಕ್ಕೆ ನಿಮ್ಮ ಎಕ್ಸ್ಪ್ರೆಷನ್ ಈ ರೀತಿ ಇರಬೇಕು ಅಂತ ತೋರಿಸ್ಕೊಡ್ತಾರೆ. ಸೊ ಅದನ್ನೆಲ್ಲ ಮಾಡಿದಾಗ ಆಡಿಷನಲ್ಲಿ ನಾನು ಸೆಲೆಕ್ಟ್ ಮಾಡಿಕೊಟ್ರು. ಮಾಡಿಕೊಂಡು ಈಗ ಈ ಸಿನಿಮಾದಲ್ಲಿ ಪಾತ್ರ ನಾನು ಕಂಪ್ಲೀಟ್ಲಿ ಈಗ ಏನು ಓಲೆ ಗೀಲೆಲ್ಲ ಹಾಕೊಂಡಿದ್ದೆ, ಫಸ್ಟ್ ದಿನ ಶೂಟಿಂಗ್ ಹೋದಾಗೆಲ್ಲ ಬಿಚ್ಚಿಸ್ಬಿಟ್ರು. ಆಗತ್ತಾ ಇದೆಲ್ಲ ಅಲ್ಲ, costume completely change. North Karnataka ಕಚ್ಚೆ ಪಂಚೆ ಮತ್ತೊಂದು ಬನ್ನಿನ ಥರ ಒಂದು ಅಥವಾ ಒಂದು ಶರ್ಟು, ಆಮೇಲೆ ನಿನ್ನ ಕೈಯಲ್ಲಿತ್ತು ಏನೂ ಇರಬಾರ್ದು, ದಾರ ಗೀರ ಏನು ಇರಬಾರ್ದು ಅಂತೆಲ್ಲ ಹೇಳಿ, ಸರ್ ಏನಿದು ಆ್ಯಕ್ಚುಲಿ ಏನು ಮಾಡೋಕೆ ಹೊರಟಿದ್ದೀರಾ ಅಂತ ಕೇಳಿದಾಗ ಅವರು, ಈ ರೀತಿ ನೀವು ಒಂದು 9 ಜನ ಇರ್ತೀರಾ, 9 ಜನದಲ್ಲಿ ಈ 4 ಜನದ್ದು ಪ್ಲೇ ಈ ರೀತಿ ಇರುತ್ತೆ ಅಂತೇಳಿ. ಅಂದರೆ ಅದು ಕತೆ ಎಲ್ಲೂ ರಿವೀಲ್ ಮಾಡೋ ಹಾಗಿಲ್ಲ, ಅವ್ರು ಹೇಳಿದ್ದಾರೆ. ಇನ್ನೊಂದು 3 ತಿಂಗಳಾದ್ಮೇಲೆ ನಾನೇ ಹೇಳ್ತೀನಿ, ನೀವೇನು ಹೇಳ್ಬೇಡಿ ಅಂತ. ಹಾಗಾಗಿ ಸೊ ನನ್ನ ಪ್ರಕಾರ ಈ ಕತೆ ಬೇರೆ ಒಂದು ಆಯಾಮನೇ ಇದೆ. ಬಟ್ ಇಲ್ಲಿ ಏನು ತೋರಿಸಿಲ್ಲ, ಅವರು ತೋರ್ಸಕ್ಕೂ ಹೋಗಿಲ್ಲ. ಒಂದನ್ನು ಮಾತ್ರ ತುಂಬ ಸಿಂಬಾಲಿಕ್ ಆಗಿ ಇಟ್ಟಿದ್ದಾರೆ. ಕಾಣದಂತೆ ಮಾಯವಾದನು ನಮ್ಮ ಶಿವ, ಮರಳಿ ಮತ್ತೆ ಬಂದನು ಅಂತೇಳಿ ತೋರಿಸಿದ್ದಾರೆ, ಮರಳಿ ವಾಪಸ್ ಬಂದ ಅಂತ ತೋರಿಸಿದ್ದಾರೆ. ಸೊ ಇಲ್ಲಿ ಈ ಲೈನಲ್ಲೇ ಒಂದು ಆಟ ಇದೆ. ಆ ಆಟ ಡೈರೆಕ್ಟರ್ ಸರ್ ಏನು ಅನ್ನೋದು ನೆಕ್ಸ್ಟ್ ತೋರಿಸ್ತಾರೆ. ಸೊ ಭಾಳ ಏನು ನಾವು ಮಾಡಿದ್ದು ಒಂದು 2 ದಿನದ ಕೆಲಸ, 2 ದಿನ ವರ್ಕ್ ಮಾಡಿದ್ದೀವಿ ಈ ಸಿನಿಮಾಗೆ. ಒಂದು ಬ್ಯಾಕ್ಗ್ರೌಂಡ್ ಗ್ರೀನ್ ಮ್ಯಾಟ್ ಹಾಕಿ ಮಾಡಿರುವಂಥದ್ದು, ಮತ್ತೊಂದು ಲೈವ್ ಶೂಟಿಂಗು ಲೊಕೇಶನ್ ಮಾಡಿದ್ದು. ಚೆನ್ನಾಗಿ ಬಂದಿದೆ. ಹೋಪ್ಫುಲಿ ಇನ್ನು ನಿಮಗೂ ಇಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ. ಬಟ್ ಈಗ ಸದ್ಯಕ್ಕೆ ಇಷ್ಟೇ ವಿಚಾರ ಈ ಸಿನಿಮಾ ವಿಚಾರವಾಗಿ.
6-8 ವರ್ಷದಿಂದ ಫುಲ್ ಟೈಮ್ ಇದನ್ನೇ ಪ್ರೊಫೆಷನ್ ಆಗಿ ತೊಗೊಂಡಿದ್ದೀನಿ. ಶುರು ಮಾಡಿದ್ದು ಥಿಯೇಟರಿಂದ, ಅದಾದಮೇಲೆ ಸೀರಿಯಲ್ಸು, ಶಾರ್ಟ್ ಫಿಲಮು, ಆ್ಯಡ್ಸು, ಸಿನಿಮಾಗಳಲ್ಲೂ ಮಾಡಿದ್ದೀನಿ ಮುಂಚೆ. ಹೊಂದಿಸಿ ಬರೆಯರಿ, ಆಮೇಲೆ ಜಲಂಧರ, ಟೆಡಿ ಬೇರ್ ಅಂತ. ಇದಕ್ಕೆ ಆಡಿಷನ್ನಿಗೆ ಕರೆದಿದ್ರು, ಹೋಗಿ ಆಡಿಷನ್ ಕೊಟ್ಟು ಆಮೇಲೆ ರಿಹರ್ಸಲ್ಸ್ ಮಾಡಿಸಿದ್ರು ಒಂದೆರಡು ದಿನ. ಅವ್ರು ಹೇಳಿದ 9 ಕ್ಯಾರೆಕ್ಟರ್ಗಳಲ್ಲಿ 4 ಜನದ್ದು, ಪ್ರತಿಯೊಬ್ಬರದ್ದು ಒಂದೊಂದು ರೀತಿ, ಒಬ್ಬೊಬ್ಬರು ಗಣ್ಯ ವ್ಯಕ್ತಿಗಳದ್ದು ಕೊಟ್ಟು ಎಕ್ಸಾಂಪಲ್ಸು, ಅದ್ರ ರೆಫರೆನ್ಸ್ಗಳು ಕೊಟ್ಟು ಅದ್ರ ಮೇಲೆ ನಮಗೆ ಮಾಡಿಸಿದ್ರು. ಅದನ್ನೆಲ್ಲ ಇಟ್ಕೊಂಡು ಆಮೇಲೆ ಒಂದಿನ ಶೂಟ್ ಮಾಡಿ ಮಾಡಿರೋದು ಇದು.
ನನಗೇನು ಜಾಸ್ತಿ ಮಾತಾಡೋಕ್ಕೆ ಬರೋದಿಲ್ಲ. ನಾನು ಆ್ಯಕ್ಟರು. ಸೊ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಹುಡುಕಾಟದಲ್ಲಿದ್ದೀನಿ. ಸೊ ಅಷ್ಟೇ, ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best.
ಪಾತ್ರದ ಬಗ್ಗೆ ಹೇಳ್ರಿ.
ನನ್ನ ಹೆಸರು ಪುನೀತ್. ನಾನು ವರ್ಕ್ ಮಾಡ್ಕೊತ ಹಾಗೆ ಈವ್ನಿಂಗ್ ಮತ್ತು ವೀಕೆಂಡ್ಸ್ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಸೊ ನಾನು ವಾಸ್ಪ್ ಅನ್ನೋ ಒಂದು ಟೀಮಲ್ಲಿ ಒಂದು 10 ವರ್ಷದಿಂದ ನಾಟಕ ಮಾಡ್ತಾಯಿದ್ದೀನಿ. ಒಂದು 200ಕ್ಕೂ ಹೆಚ್ಚು ಪ್ರದರ್ಶನಗಳಾಗಿದೆ. 17 ನಾಟಕ ಮಾಡಿದ್ದೀನಿ. ಹಾಗೆ ಸಂಚಯ ಅನ್ನೋ ಟೀಮಲ್ಲಿ ರಂಗಸೌರಭ. ಸೊ ಈಗ ಆಲ್ಮೋಸ್ಟ್ ಟೀಮಲ್ಲಿ ನಾನು ನಾಟಕ ಮಾಡಿದ್ದೀನಿ. ಸೊ ಒಂದು 2-3 ಶಾರ್ಟ್ ಮೂವಿ ಮಾಡಿದ್ದೀನಿ, ರಿಲೀಸ್ ಆಗ್ತಿದೆ. ಆ್ಯಂಡ್ ಇವಾಗ ರಾಘವನ್ ಜೊತೆ ಕೈ ಜೋಡಿಸಿದ್ದೀನಿ.
ಪುನೀತ್.
ಮಾತಾಡಿ ಮಾತಾಡಿ, ನೀವು ಮಾತಾಡಿ.
ನಿಮ್ಮ ಮಾತು ಮುಗಿಸ್ಬಿಡಿ ಫಸ್ಟ್ ಜನಗಳಿಗೆ.
ಸಿ 100% ಸೋನು ನಿಗಮ್ ಅವರು 99 times has said good things about Kannada. Kannada ಬಗ್ಗೆ ಭಾಳಷ್ಟು ಕಡೆ ಕನ್ನಡ ಸಾಂಗ್ಸ್ ಹಾಡಿದ್ದಾರೆ, ಮತ್ತು ಕನ್ನಡ ಒಂದು ಬಗ್ಗೆ ಒಳ್ಳೆ ಮಾತುಗಳನ್ನ ಆಡಿದ್ದಾರೆ. ಸೊ ಅಲಾಂಗ್ ವಿತ್ that ಏನು ಹೇಳೋದಾದರೆ, ನಮ್ಮ ಕನ್ನಡ ಸಂಘಟನೆಗಳನ್ನ ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ಸೊ ಇದೆಲ್ಲ ಒಂದು ಸೀಕ್ವೆನ್ಸ್ ಆಫ್ ಈವೆಂಟ್ಸ್ that ಆಗಿರೋದು. ಒಂದವರು ಏನೋ ಒಂದು ಹೇಳಿದರು,
ಬಿಡಿ ಬಿಡಿ.
ನಂತರ
100 ಮಾತು ಒಳ್ಳೇದು ಹೇಳಿದ್ರು, ಒಂದ್ ಕೆಟ್ಟ ಹೇಳಿದ್ರು.
ಸಿ ಅವ್ರು ಏನು ಕೆಟ್ಟು ಹೇಳಿದ್ದಾರೆ ಹೇಳಿಲ್ಲ ಅನ್ನೋ ವಾದ ಬೇಡ, ನಾನು ಹೇಳ್ತಾ ಇದ್ದೀನಿ.
ಅವ್ರು ಹೇಳಿದ ಪದನೇ ತಪ್ಪು. ಅದನ್ನ ಆರ್ಗ್ಯೂ ಮಾಡಬೇಡಿ. ನೋ, ಆರ್ಗ್ಯೂ ಮಾಡಬೇಡಿ. ಅವ್ರು ಹೇಳಿದ ಒಂದು ಪದ ತಪ್ಪು,
ಹೌದೌದು, ಹೌದು.
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಹೇಳೋದನ್ನ
ಆಯ್ತಾ? ಅದನ್ನ ನೀವು ಆರ್ಗ್ಯೂ ಮಾಡಬಾರ್ದು.
ಅವ್ರು ಏನೇ ಒಳ್ಳೇದ್ ಹೇಳಿದ್ರು ಇದು ಉಗ್ರರಿಗೆ ಹೋಲಿಕೆ ಮಾಡ್ಕೊಂಡು.
ಹಾಗೆ ನೋಟ್ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇರೋದನ್ನ ನೋಟ್ ಮಾಡ್ಕೊಳ್ಳಿ, ವಾದ ಮಾಡ್ತಾ ಇಲ್ಲ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ನಾನೇನ್ ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಸೋನು ನಿಗಮ್ ಅವ್ರು ಹೇಳಿದ ತಪ್ಪು, ನಮ್ಮವ್ರು ಮಾಡಿದ್ ಸರಿ, ಈ ವಿಚಾರಗಳನ್ನ ಹೇಳ್ತಾ ಇಲ್ಲ. ಸೋನು ನಿಗಮ್ ಅವರು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವ್ರ ನಂತರ ಕನ್ನಡಕ್ಕೆ ಸೆಟ್ ಆಗಿರುವಂತಹ ಹೊರಗಿನಿಂದ ಬಂದವರು ವಾಯ್ಸ್ ಅಂದ್ರೆ that is Sonu Nigam. ಎಲ್ಲಾ ಕಡೆ ಅವರು ಕನ್ನಡ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡಿದ್ದಾರೆ.
ಸರ್
ಸರ್, ಏನ್ ಕನ್ನಡ ಬಗ್ಗೆ ಏನ್ ಆಡಿದಾರೆ ಬಿಡಿ ಸರ್, ಹೆಂಗ್ ಮಾತಾಡ್ತಾರೆ?
ಸರ್ Sir ಇಲ್ಲ sir.
It's okay. So okay, let us come back to this press conference. ಈ ವಿಚಾರಕ್ಕೆ ಬರೋದಾದ್ರೆ, ಪ್ಲೀಸ್ ವಾಚ್ the song ಅನುರಾಗದಿ.